Hi, hello, welcome to Geetha Gallery. Tasty tasty breakfast recipe Mangaluru buns with kadalekalina curry. ಮೊದಲಿಗೆ ಒಣಕಡಲೆಯನ್ನು ನೀರಲ್ಲಿ ಒಂದು 5 ತಾಸು ನೆನೆ ಇಟ್ಕೋಬೇಕು. ಮಾಗಿದ ಬಾಳೆಹಣ್ಣು ಸಿಪ್ಪೆ ಸುಲಿದು ಸ್ಮ್ಯಾಶ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು, ಒಂದು ದೊಡ್ಡ ಚಮಚ ಸಕ್ಕರೆ, ನಿಮಗೆ ಸಕ್ಕರೆ ಇಷ್ಟ ಅಂದರೆ ಇನ್ನೊಂದು ಚಮಚ ಹಾಕೋಬೋದು. ಒಂದು ದೊಡ್ಡ ಚಮಚ ಮೊಸರು, ಒಂದು ಹಾಫ್ ಕಪ್ ಹಾಲನ್ನು ಹಾಕ್ಕೊಂಡು ಇದನ್ನೆಲ್ಲ ನೀವು ಮಿಕ್ಸರ್ ಜಾರ್ನಲ್ಲಿ ಕೂಡ ಗ್ರೈಂಡ್ ಮಾಡ್ಕೋಬೋದು. ಸ್ವಲ್ಪ ಜೀರಿಗೆ ನಾನು ಹಾಗೆ ಹಾಕಿದ್ದೀನಿ, ಪಿಂಚ್ ಆಫ್ ಸೋಡಾ. ಇದಕ್ಕೆ ಹಿಡಿದಷ್ಟು ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಫ್ ಮೈದಾ ಹಾಫ್ ಗೋಧಿ ಹಿಟ್ಟನ್ನು ಹಾಕ್ಬೋದು. ನಾ ಇಲ್ಲಿ ಓನ್ಲಿ ಗೋಧಿ ಹಿಟ್ಟನ್ನು ಹಾಕಿ ಮಾಡ್ತಾಯಿದ್ದೀನಿ ಮಂಗಳೂರು ಬನ್ಸನ್ನು. ಇದಕ್ಕೆ ಒಂದು ದೊಡ್ಡ ಚಮಚ ತುಪ್ಪವನ್ನು ಹಾಕೋಬೋದು, ಇಲ್ಲಾಂದರೆ ಎಣ್ಣೆಯನ್ನು ಕೂಡ ಹಾಕೋಬೋದು. ನಾ ಇಲ್ಲಿ ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇಡಬೇಕು. ಒಂದು 2 ತಾಸು ಆಗಬೇಕದು. ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ಜೀರಿಗೆ ಒಗ್ಗರಣೆಯನ್ನು ಹಾಕ್ಕೊಳ್ಳಿ. ಕಡಲೆಕಾಳನ್ನು ಒಂದು 5-6 ವಿಸಿಲ್ಸ್ ಬೇಯಿಸಿ ಇಟ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಕಚ್ಚಾ ಪಚ್ಚ ಈರುಳ್ಳಿಯನ್ನು ಹೆಚ್ಚಿ ಇದರಲ್ಲಿ ಹಾಕೋಬೇಕು. ಸ್ವಲ್ಪ ಅರಿಶಿಣವನ್ನು ಬೆರೆಸಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸಿದ ಕಡಲೆಕಾಳನ್ನು ಈರುಳ್ಳಿ ಬೆಂದ ನಂತರ ಅದರೊಳಗೆ ಹಾಕಿ ಒಂದು 2 ನಿಮಿಷ ಬೇಯಿಸ್ಕೋಬೇಕು. ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಇದಕ್ಕೆ ಬೇಕಿದ್ದ ಮಸಾಲವನ್ನು ನೋಟ್ ಮಾಡ್ಕೊಳ್ಳಿ. ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ಗರಂ ಮಸಾಲ, ಜೀರಿಗೆ, ಮೆಣಸು, ಲವಂಗ, ಚಕ್ಕೆ, ಸ್ವಲ್ಪ ಕೊಬ್ಬರಿ ಎಲ್ಲವನ್ನು ಗ್ರೈಂಡ್ ಮಾಡಿಕೊಂಡು ಆ ಮಸಾಲ ಪೌಡ್ರನ್ನು ಹಾಕಿ ಟೊಮೆಟೊ ಪ್ಯೂರಿಯನ್ನು ಹಾಕೋಬೇಕು. ಒಂದು 3-4 ಟೊಮೆಟೊವನ್ನು ಹೆಚ್ಚಿ ಗ್ರೈಂಡ್ ಮಾಡಿಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಹಸಿ ಶುಂಠಿ ಪೇಸ್ಟ್, ಸ್ವಲ್ಪ ಒಂದು ಸ್ಪೂನ್ ಕಾಜು ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಕುದ್ದ ನಂತರ ಫ್ಲೇಮ್ ಆಫ್ ಮಾಡಿಕೊಳ್ಳಿ. ಒಂದು 2-3 ಹಸಿಮೆಣಸಿನ್ಕಾಯನ್ನು ಕೂಡ ಹೆಚ್ಚಿ ಹಾಕ್ಕೊಳ್ಳಿ. ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಣ ಖಾರವನ್ನು ಹಾಕಿ ಚೆನ್ನಾಗಿ ಬೇಯಿಸಿ ಫ್ಲೇಮ್ ಆಫ್ ಮಾಡ್ಕೋಬೇಕು.
ಹಿಟ್ಟು ಚೆನ್ನಾಗಿ ನೆಂದ ನಂತರ ಪೂರಿ ಪ್ರೆಸರ್ನಲ್ಲಿ ಒಂದು ಚಿಕ್ಕ ರೋಲನ್ನು ಇಟ್ಟು ಪ್ರೆಸ್ ಮಾಡಿಕೊಂಡು ಡೀಪ್ ಫ್ರೈ ಮಾಡ್ಕೋಬೇಕು. ಭಾಳ ತೆಳುವಾಗಿ ಪ್ರೆಸ್ ಮಾಡಬಾರ್ದು, ಮೀಡಿಯಮ್ನಲ್ಲಿ ಪ್ರೆಸ್ ಮಾಡಿದರೆ ಚೆನ್ನಾಗಿ ಉಬ್ಬುತ್ತವೆ. ಇದು ಉಬ್ಬಿದಷ್ಟು ಫ್ಲಫಿಯಾಗಿ ಬರುತ್ತೆ. ಈ ಮಂಗಳೂರು ಬನ್ಸ್ ಜೊತೆ ಕಡಲೆಕಾಳಿನ ಕರಿ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಇದಕ್ಕೆ ಚಟ್ನಿಯನ್ನು ಕೂಡ ಮಾಡ್ಕೋಬೋದು, ಬಟ್ combination ತುಂಬಾ ಟೇಸ್ಟಿಯಾಗಿರೋದು ಅಂದರೆ ಕಡಲೆಕಾಳಿನ ಕರಿ. ಎಷ್ಟು ಚೆನ್ನಾಗಿ ಉಬ್ಬಿದೆ ಅಲ್ಲ. ಈ ಥರ ಮಂಗಳೂರು ಬನ್ಸ್ ಮಾಡಿಕೊಂಡು ಕಡಲೆಕಾಳಿನ ಕರಿ ಜೊತೆ ಸರ್ವ್ ಮಾಡಿ. ತುಂಬ tasty and healthy breakfast recipe. ಎಣ್ಣೆ ಕೂಡ ಇದು ಹಿಡಿಯೋದಿಲ್ಲ. ಮಂಗಳೂರು ಬನ್ಸ್ ವಿತ್ ಕಡಲೆಕಾಳಿನ ಕರಿ ರೆಡಿ.